ಹಣವಂತರು ಈ ತರ ರಹಸ್ಯಗಳನ್ನ ಇಟ್ಕೊಂಡೆ ಅವರು ರಿಚ್ಡ್ ಪರ್ಸನ್ ಆಗಿ ಬೆಳೀತಾ ಇರುವಂತದ್ದು. ದುಡ್ಡು ಮಾಡ್ತಿದ್ದೀನಿ, ದುಡ್ಡು ಮಾಡ್ಬಿಟ್ಟೆ ಅನ್ನೋ ಅಂತಹ ಗರ್ವ ನಿಮ್ಮ ಮನಸ್ಸಿನಲ್ಲಿ ಬಂದ್ಬಿಟ್ರೆ ಅದು ಯಾವುದೇ ಕಾರಣಕ್ಕೂ ನಿಮ್ಮನ್ನ ಒಂದು ಸ್ಥಾನಮಾನಕ್ಕೆ ಕರ್ಕೊಂಡು ಹೋಗಿದ್ರು ಕೂಡ ಅದು ನಿಮ್ಮನ್ನ ನೇರ ನಿಮ್ಮ ಮುಂಚೆ ಇದ್ದ ಪೊಸಿಷನ್ಗೆ ತಂದು ನಿಲ್ಲಿಸ್ಬಿಡುತ್ತೆ. ಸೊ ಅನ್ನೋರ್ ಮುಂದೆ ಆಡೋರ್ ಮುಂದೆ ಬೆಳೆದು ನಿಲ್ಬೇಕು, ತಲೆ ಎತ್ತಿ ನಿಲ್ಬೇಕು, ಅವ್ರ ಮುಂದೆ ಒಂದು ಸ್ಥಾನಮಾನ ಸಿಗ್ಬೇಕು ಅಂದ್ರೆ ಏಕ್ದಮ್ ಸೈಲೆಂಟ್ ಆಗಿ ನಿಮ್ಮ ಹಣಕಾಸಿನ ವಿಚಾರದಲ್ಲಿ ಇರ್ಬೇಕಾಗುತ್ತೆ. ಇಲ್ಲಿ ದುಡ್ಡು ಮಾಡೋಕೆ ನೀವು ಸೈಲೆಂಟ್ ಆಗಿರ್ತೀರಲ್ಲ, ಅದೇ ನಿಮ್ಮ ಪವರ್. ಈ ಪವರ್ನ ಮಿಸ್ಯೂಸ್ ಮಾಡ್ಕೊಳಕ್ಕೆ ಯಾರಿಗೂ ಕೂಡ ಸಾಧ್ಯ ಆಗ್ದೇನೆ ಇರೋ ರೀತಿ ನೀವು ಮೌನವಾಗಿರ್ಬೇಕು. ಯಾರು ಕೂಡ ಈ ಪವರ್ನ ಮಿಸ್ಯೂಸ್ ಮಾಡ್ಕೋಬಾರ್ದು ಅಂತ ಅಂದ್ರೆ ನಾನು ಕೆಲವು ರಹಸ್ಯಗಳನ್ನ ನಿಮ್ಗೆ ಹೇಳ್ಕೊಡ್ತಾ ಬರ್ತೀನಿ. ಈ ಹಣಕಾಸಿನ ವಿಚಾರದಲ್ಲಿ ಕೆಲವು ರಹಸ್ಯಗಳನ್ನ ನೀವು ಮೇಂಟೈನ್ ಮಾಡ್ಬೇಕಾಗುತ್ತೆ. ಸೊ ನಾನು ದುಡ್ಡನ್ನ ಮಾಡ್ತಾ ಇದ್ದೀನಿ ಅಂತ ಅಂದ್ರೆ ನನ್ನ ವೆಲ್ ವಿಶರ್ಸ್ಗಳಿದ್ದೇ ಇರ್ತಾರೆ, ನನ್ನ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ಮತ್ತೆ ಸಂಬಂಧಿಕರಾಗಿರ್ಬೋದು. ಅವ್ರಿಗೆ ಹೇಳಿದ್ರೆ ಅವರು ಖುಷಿ ಪಡ್ತಾರೆ ಅನ್ನೋ ಅಂತ ಮನೋಭಾವ ನೀವ್ ಇಟ್ಕೊಂಡು ಹೇಳಿದ್ರು ಕೂಡ ಕೆಲವರು ನಿಮ್ಗೆ ಬೆನ್ನನ್ನ ತಟ್ಟಿದ್ರೆ ಅದ್ರಲ್ಲಿ ಬೆನ್ನು ತಟ್ಟೋ ಅಂತವ್ರು ಟೆನ್ ಪರ್ಸೆಂಟ್ ಇದ್ರೆ ನೈಂಟಿ ಪರ್ಸೆಂಟ್ ಜನ ನಿಮ್ಮನ್ನ ಕಾಲೆಳೆಯೋ ಕೆಲ್ಸನೇ ಮಾಡ್ತಾರೆ. ಸೊ ಹಾಗಾಗಿ ನೀವು ದುಡ್ಡನ್ನ ಮಾಡ್ಬೇಕು ಅಂತ ಅಂದ್ರೆ ದುಡ್ಡು ಮಾಡೋವರೆಗೂ ನೀವು ಏಕ್ದಮ್ ಸೈಲೆಂಟ್ ಆಗಿರ್ಬೇಕು. ಅದು ಈ ರಹಸ್ಯಗಳನ್ನ ಯಾರಿಗೂ ಕೂಡ ಶೇರ್ ಮಾಡ್ಕೊಳ್ಬಾರ್ದು. ಆ ರಹಸ್ಯಗಳು ಯಾವುವು ಅಂತ ನಿಮ್ಗೆ ಹೇಳ್ಕೊಡ್ತೀನಿ. ಇದು ನಿಮ್ಗೆ ತುಂಬಾ ಇಂಪಾರ್ಟೆಂಟ್ ರಹಸ್ಯಗಳು ಅಂತ ಹೇಳೋದ್ರ ಜೊತೆಗೆ ನಾನ್ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to my channel. Non Deepika Gowda. ನಾವು ದುಡ್ಡು ಮಾಡೋ ತಂತ್ರಗಳು ಮತ್ತು ಹಣಕಾಸಿನ ರಹಸ್ಯಗಳನ್ನ ಯಾರಿಗೂ ಹೇಳದೆ ರಹಸ್ಯವಾಗಿ ಇಟ್ಕೊಳ್ಬೇಕಂತೆ, ಹಾಗಂತ ತಜ್ಞರೇ ಹೇಳಿರೋ ಅಂಥದ್ದು. ಸೊ ನಾವೇನಾದ್ರೂ ಅವ್ರಿಗೆ ಹೇಳಿದ್ರೆ ಅಸೂಯೆ ಪಡುವಂಥವ್ರು, ದುರುಪಯೋಗ ಪಡಿಸ್ಕೊಳ್ಳುವಂಥವ್ರು ಅಥವಾ ಸಮಸ್ಯೆಗಳನ್ನ ತಂದು ಒಡ್ಡುವಂಥವ್ರೆ ಜಾಸ್ತಿ ಇರ್ತಾರೆ. ಸೊ ಹಾಗಾಗಿ ಯಾರಿಗೂ ಕೂಡ ಹೇಳ್ಬಾರ್ದು. ನಾವು ಯಾರಿಗೂ ಕೂಡ ಹೇಳ್ಬಾರ್ದು ಅಂದ್ರೆ ಯಾವ ರೀತಿ ರಹಸ್ಯಗಳನ್ನ ಕಾಪಾಡ್ಕೊಳ್ಬೇಕು ಅನ್ನೋ ಅಂಥದ್ದನ್ನೇ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದು ತುಂಬಾ ತುಂಬಾ ಇಂಪಾರ್ಟೆಂಟು, ಯಾರು ಕೂಡ ಈ ರಹಸ್ಯಗಳನ್ನ ಮಿಸ್ ಮಾಡ್ಕೊಳ್ಬೇಡಿ. ಈ ರಹಸ್ಯಗಳನ್ನ ಹೇಳೋದಕ್ಕಿಂತ ಮುಂಚೆ ನನ್ನ ಈ ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ, ಸಬ್‌ಸ್ಕ್ರೈಬ್ ಮಾಡ್ದೇನೆ ನೋಡ್ತಾ ಇರೋಂಥವ್ರು ಸಬ್‌ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋನ ಎಂಡ್ವರೆಗೂ ನೋಡಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಂಬರ್ ಒನ್ ರಹಸ್ಯ ಯಾವ್ದಪ್ಪ ಅಂತ ಅಂದ್ರೆ, ಹಣದ ವಿಷಯ ಅಂತ ಬಂದಾಗ ಅದು ಪ್ರೈವೇಟ್ ಮ್ಯಾಟರೇ ಆಗಿರುತ್ತೆ. ನೀವು ಎಷ್ಟು ಸಂಪಾದಿಸ್ತೀರಾ, ಎಷ್ಟು ಉಳಿತಾಯ ಮಾಡ್ತೀರಾ, ಎಷ್ಟು ಹೂಡಿಕೆನ ಮಾಡ್ತೀರಾ ಅಂತ ಯಾರಿಗೂ ಕೂಡ ಪಬ್ಲಿಕ್ ಮಾಡೋದಕ್ಕೆ ಹೋಗ್ಬೇಡಿ. ಇದ್ರಿಂದ ನಿಮ್ಮನ್ನ ದುರುಪಯೋಗ ಮಾಡ್ಕೊಳ್ಳೋ ಅಂತವ್ರೆ ಜಾಸ್ತಿ ಜನ ಇರ್ತಾರೆ, ನಿಮ್ಗೆ ಸಮಸ್ಯೆನ ತಂದು ಕೊಡೋ ಅಂತವ್ರೆ ಜಾಸ್ತಿ ಜನ ಇರ್ತಾರೆ. ಸೊ ಹಾಗಾಗಿ ನೀವು ತುಂಬಾ ಸೈಲೆಂಟ್ ಆಗಿ ಈ ಕೆಲಸನ ಮಾಡೋದ್ರಿಂದ ನಿಮ್ಗೆ ನೆಗೆಟಿವ್ ಎನರ್ಜಿ ಅನ್ನುವಂಥದ್ದು ನಿಮ್ಮ ಹತ್ರನೂ ಕೂಡ ಸುಳಿಯೋದಿಲ್ಲ, ಪಾಸಿಟಿವ್ ಎನರ್ಜಿ ಅನ್ನುವಂಥದ್ದು ಜಾಸ್ತಿ ಆಗುತ್ತೆ. ಸೈಲೆಂಟ್ ಅಲ್ಲಿ ನೀವು ಕೆಲಸನ ಮಾಡಿದ್ರೆ, ಅಂದ್ರೆ ಹಣಕಾಸಿನ ವಿಚಾರದಲ್ಲಿ ಆ ಕೆಲಸಗಳನ್ನ ಮಾಡ್ತಾ ಹೋದ್ರೆ ನೀವು ಅನ್ಕೊಂಡಿರೋವಂಥದ್ದನ್ನ ಬೇಗ ರೀಚ್ ಆಗ್ಬೋದು ಅನ್ನೋವಂಥದ್ದು ಈ ಮಾತಿನ ಅರ್ಥ ಆಗಿರುತ್ತೆ. ನಂಬರ್ ಟೂ ಯಾವ್ದಪ್ಪ ಅಂದ್ರೆ, ಎಲ್ಲರಿಂದ ಅಡ್ವೈಸ್ ಬೇಡ. ಯಾಕಂದ್ರೆ ಹತ್ತು ಜನದ ಹತ್ರ ನೀವು ಅಡ್ವೈಸ್ ಕೇಳ್ತೀರಾ ಅಂತ ಅಂದ್ರೆ ಹತ್ತು ಜನ ಹತ್ತು ತರ ಹೇಳಿ ಕನ್ಫ್ಯೂಸ್ ಮಾಡ್ತಾರೆ.
ತುಂಬಾ ಜನರ ಅಡ್ವೈಸ್ ನ ಕೇಳ್ತಾ ಹೋದ್ರೆ ನಿಮ್ಮ ಭವಿಷ್ಯನೇ ಸಾಯಿಸ್ಬಿಡ್ತಾರೆ. ಸೊ ಹಾಗಾಗಿ ನಿಮ್ಗೆ ವೆಲ್ ವಿಷರ್ ಅಂತ ಯಾರಿರ್ತಾರೋ ಅಂಥವ್ರ ಹತ್ರ ಒನ್ ಆರ್ ಟೂ ಮೆಂಬರ್ ಹತ್ರ ನೀವು ಅಡ್ವೈಸ್ ನ ತಿಳ್ಕೊಂಡ್ರೆ ಸಾಕು, ಆ ಅಡ್ವೈಸ್ ನಿಮ್ಗೆ ತುಂಬಾ ಉಪಯೋಗಕ್ಕೆ ಬರುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಂಬರ್ ತ್ರೀ ಯಾವ್ದಪ್ಪ ಅಂದ್ರೆ, ನೀವು ದುಡ್ಡು ಮಾಡೋವರಿಗಾಗಿರ್ಬೋದು, ದುಡ್ಡು ಮಾಡಿದ್ಮೇಲೆ ಆಗಿರ್ಬೋದು, ಒಂದು ಗರ್ವ ಅನ್ನೋ ಅಂಥದ್ದು ಬರಬಾರ್ದು. ದುಡ್ಡು ಮಾಡ್ತಿದೀನಿ, ದುಡ್ಡು ಮಾಡ್ಬಿಟ್ಟೆ ಅನ್ನೋ ಅಂತಹ ಗರ್ವ ನಿಮ್ಮ ಮನಸ್ಸಿನಲ್ಲಿ ಬಂದ್ಬಿಟ್ರೆ ಅದು ಯಾವುದೇ ಕಾರಣಕ್ಕೂ ನಿಮ್ಮನ್ನ ಒಂದು ಸ್ಥಾನಮಾನಕ್ಕೆ ಕರ್ಕೊಂಡು ಹೋಗಿದ್ರು ಕೂಡ ಅದು ನಿಮ್ಮನ್ನ ನೇರ ನಿಮ್ಮ ಮುಂಚೆ ಇದ್ದ ಪೊಸಿಷನ್ಗೆ ತಂದು ನಿಲ್ಲಿಸ್ಬಿಡುತ್ತೆ. ಸೊ ಹಾಗಾಗಿ ನಿಮ್ಮ ಲೈಫು ತುಂಬಾ ಸಿಂಪಲ್ ಆಗಿರ್ಲಿ. ಈ ಶೋ ಆಫ್ ಬುದ್ಧಿ ತೋರ್ಸೋದಕ್ಕೆ ಹೋಗೋದ್ ಬೇಡ, ಸಿಂಪಲ್ ಆಗಿರೋದಕ್ಕೆ ಟ್ರೈ ಮಾಡಿ. ನಿಮ್ಮ ಡ್ರೆಸ್ ಸೆನ್ಸಲ್ಲಿ ಆಗಿರ್ಬೋದು, ನೀವು ಯೂಸ್ ಮಾಡುವಂತ ಫೋನಲ್ಲಿ ಆಗಿರ್ಬೋದು, ನಿಮ್ಮ ಮಾತಿನಲ್ಲಾಗಿರ್ಬೋದು, ನೀವು ರಿಚ್ ಪರ್ಸನ್ ರೀತಿ ಆಕ್ಟಿಂಗ್ ಬೇಡ. ಎಲ್ಲರ ಹತ್ರನೂ ಒಂದು ಗೌರವಾನ್ವಿತವಾಗಿ ಇರೋದನ್ನ ಕಲ್ತ್ಕೊಳ್ಳಿ. ಒಂದು ಸಭ್ಯತೆ ಅನ್ನೋವಂಥದ್ದು ಇರ್ಲಿ, ಒಂದು ಲೈಫ್ ಅನ್ನೋವಂಥದ್ದು ಸಿಂಪಲ್ ಆಗಿರ್ಲಿ. ಶೋ ಆಫ್ ನ ಕಮ್ಮಿ ಮಾಡಿ ಸೇವಿಂಗ್ ನ ಜಾಸ್ತಿ ಮಾಡಿ. ಈ ರೀತಿ ಮಾಡೋದ್ರಿಂದ ನೀವು ಅನ್ಕೊಂಡಿರುವಂತ ವರ್ಕ್ ಕಡೆ ನಿಮ್ಗೆ ಗಮನ ಕೊಡೋದಕ್ಕೆ ಆಗುತ್ತೆ. ಸಿಂಪಲ್ ಲೈಫು ಸ್ಟ್ರಾಂಗ್ ಫೋಕಸ್ ಅಂತಾನೆ ಹೇಳ್ಬೋದು. ಸೈಲೆಂಟ್ ಆಗಿ ಇದ್ದು ನಿಮ್ಮ ಸ್ಕಿಲ್ಸ್ ನ ಬಿಲ್ಡ್ ಮಾಡ್ಕೊಳ್ಳಿ, ಸಮಯನ ವೇಸ್ಟ್ ಮಾಡಬೇಡಿ, ಬರೀ ಒಣ ವೇದಾಂತಗಳನ್ನ ಆಡೋದಕ್ಕೆ ಹೋಗ್ಬೇಡಿ. ನೀವ್ ಈ ರೀತಿ ಒಣ ವೇದಾಂತಗಳನ್ನ ಹೇಳ್ತಾ ಹೋದ್ರೆ ಕೆಲವ್ರು ಯಾವ ರೀತಿ ಥಿಂಕ್ ಮಾಡ್ತಾರೆ ಅಂತ ಅಂದ್ರೆ, ಇವನ್ಗೆ ಮೂರ್ ಕಾಸ್ ದುಡಿಯೋ ಯೋಗ್ಯತೆ ಇಲ್ಲ, ಮೂರ್ ಮಣ ವೇದಾಂತನ ಹೇಳ್ತಾನೆ ಅಂತೆಲ್ಲ ನಿಮ್ಮನ್ನ ಹೀಯಾಳ್ಸೋ ಮಟ್ಟಕ್ಕೆ ಹೋಗ್ತಾರೆ. ಸೊ ನಿಮ್ಮ ಒಣ ವೇದಾಂತಗಳನ್ನ ಬಿಟ್ಟು ನಿಮ್ಮ ಇನ್ಕಮ್ ಸೋರ್ಸ್ ನ ಜಾಸ್ತಿ ಮಾಡ್ಕೊಳ್ಳಿ, ನಿಮ್ಮ ನಾಲೆಡ್ಜ್ ನ ಇಂಪ್ರೂವ್ ಮಾಡ್ಕೊಳ್ಳಿ, ನಿಮ್ಮ ಸಮಯನ ಫುಲ್ಲು ನಿಮ್ಮ ನಾಲೆಡ್ಜ್ ಇಂಪ್ರೂವ್ ಮಾಡ್ಕೊಳ್ಳೋದ್ರ ಕಡೆ ಇನ್ವೆಸ್ಟ್ಮೆಂಟ್ ಮಾಡ್ತಾ ಹೋಗಿ. ಈ ರೀತಿ ಎಲ್ಲ ಮಾಡೋದ್ರಿಂದ ನಿಮ್ಮ ರಿಸಲ್ಟು ನಿಮ್ಗೆ ಬೇಗ ಸಿಗುತ್ತೆ, ಜೊತೆಗೆ ನೀವು ಅನ್ಕೊಂಡಿರುವಂತಹ ಗೋಲ್ನ ಆದಷ್ಟು ಬೇಗ ಮುಟ್ಬೋದು. ಸೊ ಹಾಗಾಗಿ ಮಾತನ್ನ ಕಮ್ಮಿ ಮಾಡಿ ವರ್ಕ್ನ ಜಾಸ್ತಿ ಮಾಡಿ, ಹಂಗಂದ್ರೆ ವರ್ಕ್ ಕಡೆ ಕಾನ್ಸಂಟ್ರೇಷನ್ ಕೊಡಿ ಅಂತ ಅರ್ಥ. ನಂಬರ್ ಫೈವ್ ರಹಸ್ಯ ಯಾವ್ದಪ್ಪ ಅಂದ್ರೆ, ನೀವು ಆ, ದುಡ್ಡು ಮಾಡೋ ತಂತ್ರಗಳನ್ನ ಆಗಿರ್ಬೋದು, ನಿಮ್ಮ ಬಿಸ್ನೆಸ್ ಪ್ಲಾನ್ ಆಗಿರ್ಬೋದು, ಎಲ್ಲರ ಹತ್ರನೂ ಹಂಚ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಇಲ್ಲಿ ಸೈಡ್ ಇನ್ಕಮ್ ಎಷ್ಟು ಬರ್ತಾ ಇದೆ, ಇನ್ವೆಸ್ಟ್ಮೆಂಟ್ ಪ್ಲಾನ್ ಏನು, ನಿಮ್ಮ ಹೊಸ ಬಿಸ್ನೆಸ್ ಪ್ಲಾನ್ ಏನು ಅಂತೆಲ್ಲ ನಿಮ್ಗೆ ಗೊತ್ತಿರೋರಾದ್ರೂ ಕೂಡ ನಿಮ್ಮ ಸ್ನೇಹಿತರ ಹತ್ರ ಶೇರ್ ಮಾಡ್ಕೊಳ್ಳೋದ್ರಿಂದ ಅವರು ನಿಮ್ಮ ಪ್ಲಾನ್ಗಳಿಗೆ ಅಡ್ಡಿ ಆಗ್ಬೋದು, ಅಥವಾ ನೀವು ಮಾಡೋದಕ್ಕಿಂತ ಮುಂಚೆನೆ ಅವರು ಆ ಕಾಪಿ ಮಾಡಿ ಆ ಕೆಲಸನ ಮುಂದುವರಿಸ್ಬೋದು. ಸೊ ಹಾಗಾಗಿ ನೀವು ಮಾಡೋದಕ್ಕಿಂತ ಮುಂಚೆನೆ ನಿಮ್ಮ ತಂತ್ರ, ಹಣಕಾಸಿನ ತಂತ್ರ ಆಗಿರ್ಬೋದು ಅಥವಾ ನಿಮ್ಮ ಬಿಸ್ನೆಸ್ ಪ್ಲಾನ್ ಆಗಿರ್ಬೋದು, ಯಾರಿಗೂ ಕೂಡ ಹೇಳ್ಕೊಳ್ಳೋದಕ್ಕೆ ಹೋಗ್ಬೇಡಿ. ನಂಬರ್ ಸೆವೆನ್ ಯಾವ್ದಪ್ಪ ಅಂದ್ರೆ, ನಿಮ್ಮ ಭವಿಷ್ಯದ ಯೋಜನೆಗಳನ್ನ ಆದಷ್ಟು ರಹಸ್ಯವಾಗಿ ಇಟ್ಕೊಳ್ಳಿ. ನೀವು ಏನನ್ನ ಖರೀದಿ ಮಾಡ್ಬೇಕು, ಎಲ್ಲಿ ಹೂಡಿಕೆನ ಮಾಡ್ಬೇಕು, ಹೇಗೆ ಹಣವಂತರಾಗ್ತಾ ಇದ್ದೀರಾ, ಅದಕ್ಕೋಸ್ಕರ ಏನೇನೆಲ್ಲ ಶ್ರಮನ ಪಡ್ತಾ ಇದ್ದೀರಾ, ಎಷ್ಟು ಸಾಹಸಗಳನ್ನ ಮಾಡಿದೀರಾ ಅನ್ನುವಂತಹ ಪ್ಲಾನ್ಗಳನ್ನೆಲ್ಲ ನೀವು ಮುಂಚಿತವಾಗಿ ಯಾರಿಗೂ ಕೂಡ ಹೇಳೋದಕ್ಕೆ ಹೋಗ್ಬೇಡಿ. ಅಕಸ್ಮಾತ್ ಹೇಳಿದ್ದೆ ಆದ್ರೆ ಅಸೂಯೆಯಿಂದ ಈ ಕೆಲಸಗಳು ಕೆಡುವಂತಹ ಸಾಧ್ಯತೆಗಳಿರುತ್ತೆ. ನಂಬರ್ ಏಟ್ ರಹಸ್ಯ ಯಾವ್ದಪ್ಪ ಅಂದ್ರೆ, ಕುಟುಂಬದ ಹಣಕಾಸಿನ ಸಮಸ್ಯೆಗಳನ್ನು ಹೊರಗಡೆ ಎಲ್ಲೂ ಹೇಳೋದಕ್ಕೆ ಹೋಗ್ಬೇಡಿ. ಮನೆಯಲ್ಲಿ ಹಣಕ್ಕೆ ಸಂಬಂಧಿಸಿದ ಜಗಳನೇ ಆಗಿರ್ಬೋದು ಅಥವಾ ಹಣದ ಸಮಸ್ಯೆನೇ ಆಗಿರ್ಬೋದು, ನಿಮ್ಮ ಫ್ರೆಂಡ್ಸ್ ಹತ್ರ ಆಗಿರ್ಲಿ ಇಲ್ಲ ನಿಮ್ಮ ಸಂಬಂಧಿಕರ ಹತ್ರ ಆಗ್ಲಿ ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಈ ರೀತಿ ಏನಾದ್ರು ಮಾಡ್ಕೊಂಡ್ರೆ ನಿಮ್ಮನ್ನ ಅಲ್ಲಿ ವೀಕ್ನೆಸ್ ಪಾಯಿಂಟ್ ಆಗಿ ತಿಳ್ಕೊಳ್ತಾರೆ, ಜೊತೆಗೆ ದುರುಪಯೋಗನೂ ಕೂಡ ಪಡಿಸ್ಕೊಳ್ತಾರೆ. ಸೊ ಹಾಗಾಗಿ ಈ ವಿಚಾರನಂತೂ ಹೇಳೋದಕ್ಕೆ ಹೋಗ್ಬೇಡಿ. ನಂಬರ್ ನೈನ್ ರಹಸ್ಯ ಯಾವ್ದಪ್ಪ ಅಂದ್ರೆ, ಹೂಡಿಕೆಯ ಲಾಭ ಆಗಿರ್ಬೋದು ನಷ್ಟ ಆಗಿರ್ಬೋದು ಆದಷ್ಟು ರಹಸ್ಯವಾಗಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಸ್ಟಾಕು, ಪ್ರಾಪರ್ಟಿ ಅಥವಾ ಇತರೆ ಹೂಡಿಕೆಗಳಲ್ಲಿ ಲಾಭನ ಪಡ್ಕೊಂಡ್ರೆ ಅಥವಾ ನಷ್ಟನ ಅನುಭವಿಸ್ತಾ ಇದ್ರೆ ಯಾವುದೇ ಕಾರಣಕ್ಕೂ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಹಣವಂತರು ಈ ತರ ರಹಸ್ಯಗಳನ್ನ ಇಟ್ಕೊಂಡೆ ಅವರು ರಿಚ್ಡ್ ಪರ್ಸನ್ ಆಗಿ ಬೆಳೀತಾ ಇರುವಂತದ್ದು. ನಂಬರ್ ಟೆನ್ ರಹಸ್ಯ ಯಾವ್ದಪ್ಪ ಅಂದ್ರೆ, ದಾನ ಮಾಡೋದಾಗಿರ್ಲಿ ಅಥವಾ ಸಹಾಯ ಮಾಡೋದಾಗಿರ್ಲಿ ಆದಷ್ಟು ಗುಪ್ತವಾಗಿರಿ. ನೀವು ಯಾರಿಗೆ ದಾನ ಮಾಡಿದೀರಾ, ಎಷ್ಟನ್ನ ದಾನ ಮಾಡ್ತಾ ಇದ್ದೀರಾ ಅಂತ ಎಲ್ರಿಗೂ ಹೇಳ್ಕೊಳ್ತಾ ತಿರುಗ್ತಾ ಇದ್ರೆ ನಿಜವಾದ ಒಳ್ಳೆತನ ಕಡಿಮೆ ಆಗುತ್ತೆ. ಅದು ಒಂದು ಗರ್ವ ಅಂತ ಅನ್ನಿಸ್ಕೊಬಿಡುತ್ತೆ. ಜೊತೆಗೆ ಕೆಲವರು ಇದನ್ನ ದುರುಪಯೋಗ ಕೂಡ ಪಡಿಸ್ಕೊಳ್ಬಹುದು. ಸೊ ಹಾಗಾಗಿ ನಿಮ್ಮ ದಾನ ಧರ್ಮನ ಮಾಡಿರುವಂತದನ್ನ ಯಾರಿಗೂ ಹೇಳ್ಕೊಳ್ತಾ ಬರ್ಬೇಡಿ. ಲಾಸ್ಟ್ ಫೈನಲ್ ರಹಸ್ಯ ಯಾವ್ದಪ್ಪ ಅಂತ ಅಂದ್ರೆ, ನೀವು ಅನ್ಕೊಂಡಿರುವಂತ ಕೆಲ್ಸ ಆಯ್ತು, ನಿಮ್ಮ ಹಣದ ವಿಷಯದಲ್ಲಿ ನೀವು ಶ್ರೀಮಂತರ ಆದ್ರಿ, ನಿಮ್ಗೆ ದುಡ್ಡು ಮೇಲೆ ದುಡ್ಡು ಬಂದು ಸುರಿತಾ ಇದೆ ಅನ್ನೋಂಥ ಟೈಮ್ನಲ್ಲಿ ಯಾವುದೇ ಕಾರಣಕ್ಕೂ ಘೋಷಣೆ ಅನ್ನೋವಂಥದ್ದನ್ನ ಮಾಡೋದಕ್ಕೆ ಹೋಗ್ಬೇಡಿ. ನೀವು ಘೋಷಣೆ ಮಾಡ್ಲಿಲ್ಲ ಅಂದ್ರೂ ಕೂಡ ನೀವು ಮಾಡಿರುವಂತಹ ಸಾಧನೆ, ನೀವು ಮಾಡಿರುವಂತಹ ಕೆಲ್ಸ ಎಲ್ರಿಗೂ ಕಾಣುತ್ತೆ. ಸೊ ಹಾಗಾಗಿ ನಿಮ್ಮ ಸಾಧನೆನ ಘೋಷಣೆ ಮಾಡುವಂತಹ ಅವಶ್ಯಕತೆ ಇಲ್ಲ. ಕೆಲವರು ನೀವು ದುಡ್ಡು ಕೊಡ್ಲಿಲ್ಲ ಅಂದ್ರೂ ಕೂಡ ನಿಮ್ ಬಗ್ಗೆ ಹೇಳ್ಕೊಂಡ್ ತಿರ್ಗೋ ಅಂತವ್ರು ತುಂಬಾ ಜನ ಇರ್ತಾರೆ. ಸೊ ಅಂತ್ಯವರಿಂದ ನಿಮ್ಮ ಸಾಧನೆ ಎಲ್ಲಾ ಕಡೆ ಪ್ರಚಾರ ಆಗುತ್ತೆ. ಸೊ ಹಾಗಾಗಿ ನೀವು ಘೋಷಣೆ ಮಾಡೋ ಅವಶ್ಯಕತೆ ಇಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಸಾಧನೆ ಯಾವತ್ತೂ ಕೂಡ ಗುಪ್ತವಾಗಿರ್ಲಿ, ನಿಮ್ಮ ಗೆಲುವು ಒಂದು ಭರ್ಜರಿಯಾಗಿರುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಹೇಳಿದಂತ ಇಷ್ಟು ರಹಸ್ಯಗಳನ್ನ, ಇಷ್ಟು ಟಿಪ್ಸ್ಗಳನ್ನ ನೀವು ಫಾಲೋ ಮಾಡ್ಕೊಂಡು ಬಂದಿದ್ದೆ ಆದ್ರೆ ನೀವು ದುಡ್ಡು ಮಾಡುವಂತಹ ತಂತ್ರಗಳು ನಿಮ್ಮಲ್ಲೇ ಸುರಕ್ಷಿತವಾಗಿ ಇರ್ತವೆ. ಜೊತೆಗೆ ನೀವು ಶಾಂತಿಯಿಂದ ಬೆಳಿಬೋದು. ಮತ್ತೆ ಸೈಲೆಂಟ್ ಆಗಿ ಬೆಳೆದು ಬಂದ ಖುಷಿನೂ ಕೂಡ ಆ ನೀವು ಮೆಲುಕು ಹಾಕ್ತಾ ಇನ್ನೂ ಹೆಚ್ಚಾಗಿ ಬೆಳಿಬೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡಿದ್ರಲ್ಲ, ನನ್ನ ಈ ರಹಸ್ಯಗಳು, ಹಣದ ತಂತ್ರದ ರಹಸ್ಯಗಳು ನಿಮ್ಗೆ ಇಷ್ಟ ಆಯ್ತು ಅಂತ ಅಂದ್ರೆ ಆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋ ಜೊತೆ ನಾನ್ ನಿಮ್ಮನ್ನ ಭೇಟಿ ಆಗ್ತೀನಿ. ಜೊತೆಗೆ ನಿಮ್ಗೆ ಯಾರಿಗಾದ್ರೂ ಯಾವ ರೀತಿನಾದ್ರೂ ವಿಡಿಯೋ ಬೇಕು ಅಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ಸ್ ಮಾಡಿ, ನಾನು ನಿಮ್ಗೆ ಯೂಸ್ ಆಗೋ ರೀತಿ ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ನನ್ನ ಈ ವಿಡಿಯೋನ ಮುಗಿಸುವಂತ ಟೈಮ್ ಬಂದಾಯ್ತು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.